ಆತ್ಮೀಯರೇ, ನನ್ನ ಸ್ನೇಹಿತ ಸಂತೋಷ್ ಕುಮಾರ್ ಪಟ್ನಾ ಇವರು ತನ್ನ ಯೂಟ್ಯೂಬ್ ಚಾನೆಲ್ SS Media ಇದರ ಮೂಲಕ ಒಂದು ಹೊಸ ಆಲ್ಬಮ್ ಸಾಂಗ್ ಜಾಜಿಮಲ್ಲಿ ನನ್ನ ಚೆಲುವೆ ಇದನ್ನು ಬಿಡುಗಡೆ ಮಾಡಿದ್ದಾರೆ. ನೋಡಿದ್ದೇನೆ, ಬಹಳ ಚೆನ್ನಾಗಿ ಹಾಡಿದ್ದಾರೆ. ಸ್ವತಃ ಸಂತೋಷ್ ಕುಮಾರ್ ಅವರುವ ಹಾಡುಗಾರ. ನಮ್ಮ ಕಾಲೇಜಿನ NSS ವೇದಿಕೆಗಳಲ್ಲಿ ಹಾಗೆಯೇ ಇನ್ನಿತರ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ನಾನು ಸಂತೋಷ್ ಹಾಡುವುದನ್ನು ಕೇಳಿದ್ದೇನೆ, ಬಹಳ ಸಂತೋಷಪಟ್ಟಿದ್ದೇನೆ. ಇವತ್ತು ಆಲ್ಬಮ್ ಸಾಂಗ್ನ ಮೂಲಕ ತನ್ನ ಪ್ರತಿಭೆಯನ್ನು ಮತ್ತೊಮ್ಮೆ ಅನಾವರಣಗೊಳಿಸಿದ್ದೇನೆ. ಸಂತೋಷ್ ಕುಮಾರ್, ನಿನಗೆ ಅಭಿನಂದನೆಗಳು. ಸಂತೋಷ್ ಈ ಆಲ್ಬಮ್ ಸಾಂಗನ್ನು ಬಿಡುಗಡೆ ಮಾಡೋದರ ಮೂಲಕ ತಾನು ಕೂಡ ಹಾಡಬಲ್ಲೆ ಅನ್ನೋದನ್ನು ರುಜುವಾತು ಮಾಡಿದ್ದೇನೆ. ಅದರ ಜೊತೆಗೆ ಬಹಳ ಅದ್ಭುತವಾಗಿ ಆ ಒಂದು ಆಲ್ಬಮ್ ಸಾಂಗಲ್ಲಿ ಗ್ರಾಮೀಣ ಭಾಗದ ಸುಂದರ ದೃಶ್ಯಗಳನ್ನು ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರ ಛಾಯಾಚಿತ್ರಣವನ್ನು ಮಾಡಿದಂಥ ಸ್ನೇಹಿತ ಶಿವಾನಂದ್ ಅದ್ಭುತ ಕೈಚಳಕವನ್ನು ತೋರಿಸಿದ್ದಾರೆ. ಹಾಗೆಯೇ ಇನ್ನೋರ್ವ ಹಾಡುಗಾರ್ತಿ ಪ್ರೀತಿಕಾ ಶೆಟ್ಟಿ ಇವರು ಕೂಡ ಅದ್ಭುತವಾಗಿ ಹಾಡನ್ನು ಹಾಡಿದ್ದಾರೆ. ಸೊ ಇವರ ಈ ಕೆಲಸಗಳು ಇನ್ನಷ್ಟು ನಿರಂತರವಾಗಿರಲಿ. ಸಂತೋಷ್ ಹಾಗೆ ತಾನು ತನ್ನ ಪ್ರತಿಭೆಯನ್ನು ಅನಾವರಣ ಮಾಡುವುದರ ಜೊತೆಗೆ ಇನ್ನಿತರ ಹೊಸ ಗ್ರಾಮೀಣ ಪ್ರತಿಭೆಗಳನ್ನು ಹುಡುಕಿ ತನ್ನ SS ಮೀಡಿಯಾದ ಮೂಲಕ ಅವರನ್ನು ಜಗತ್ತಿಗೆ ಪರಿಚಯಿಸುವಂಥ ಕೆಲಸವನ್ನು ಮಾಡ್ತಿದ್ದಾನೆ. ಇಂಥ ಕೆಲಸಗಳು ನಿರಂತರವಾಗಿ SS media ಚಾನಲ್ನಿಂದ ಬರಲಿ ಅಂತ ನಾನು ಶುಭವನ್ನು ಹಾರೈಸಿದ್ದೇನೆ. ಸಂತೋಷ್.
ನನ್ನ ಚೆಲುವೆ.